ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಎಲ್ಲ ರೀತಿಯ ಶಿಕ್ಷಣಕ್ಕೆ ಸಂಬಂಧಪಟ್ಟಿರುವಂತಹ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಇವತ್ತಿನ ಒಂದು ಸಂಚಿಕೆಯಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ, ಐದು ಎಂಟು ಒಂಬತ್ತು ಐದು ಆರು ಏಳು ಎಂಟು ಒಂಬತ್ತನೆಯ ತರಗತಿಯ ಈ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪರೀಕ್ಷೆಗೆ ಪಠ್ಯ ವಸ್ತುಗಳು ಮತ್ತು ಅಂಕಗಳನ್ನು ನಿಗದಿಪಡಿಸುವ ಬಗ್ಗೆ ಒಂದು ಸುತ್ತೋಲೆಯನ್ನು ಇರುತ್ತದೆ. ಇಲ್ಲಿ ಒಂದು ಸುತ್ತೋಲೆ ಡಿಪಾರ್ಟ್ಮೆಂಟಿಂದ ಬಂದಿರುತ್ತದೆ, ಇದು ಕರ್ನಾಟಕ ಸರ್ಕಾರ. ಅದರಲ್ಲಿ ಯಾವ ರೀತಿಯಾಗಿ ಸುತ್ತೋಲೆ ಇದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಎರಡು ಸಾವಿರದ ಮೌಲ್ಯಾಂಕನ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ದಿನಾಂಕ ಇಪ್ಪತ್ತೆಂಟು ಇದು ಮೌಲ್ಯ ಮಾನ್ಯ ಆಯುಕ್ತ ಅಧ್ಯಕ್ಷತೆಯಲ್ಲಿ ನಡೆಯುವಂಥ ಒಂದು ಸಭೆ ಇದೆ. ಅದರಲ್ಲಿ ಯಾವ ಯಾವ ರೀತಿಯಾಗಿ ಪರೀಕ್ಷೆಯ ಪಠ್ಯವಸ್ತು ಮತ್ತು ಅಂಕವನ್ನು ನಿಗದಿಪಡಿಸುವವರ ಬಗ್ಗೆ ಕೊಟ್ಟಿದ್ದಾರೆ, ಅದನ್ನು ನಾವು ತಿಳ್ಕೊಳ್ಳೋಣ. ಅದ್ರ ಬಗ್ಗೆ ಇಲ್ಲಿ ಮೇಲ್ಕಂಡ ಇಲ್ಲಿ ಏನಂತ ಹೇಳ್ತಾರೆ ಅಂದರೆ, ಒಂದರಿಂದ ಹತ್ತನೇ ತರಗತಿ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನೋಡ್ತಾ ಹೋಗೋಣ. ದಿನಾಂಕ ಒಂದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ರಂತೆ ಮೌಲ್ಯಾಂಕನ ಸುತ್ತೋಲೆ ಇರುವಂತೆ ಇಲ್ಲಿ ಒಂದರಿಂದ ಐದನೆಯ ತರಗತಿ ಒಂದ್ ಐದನೆಯ ತರಗತಿಯ ಮೌಲ್ಯಾಂಕನ ಯಾವ ರೀತಿ ಇರುತ್ತದೆ. ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಟು, ಓಕೆ, ಆಯಾ ತರಗತಿ ಮತ್ತು ವಿಷಯಕ್ಕೆ ನಿಗದಿಪಡಿಸಿದ ಶೇಕಡ ಐವತ್ತರಷ್ಟು ಪಠ್ಯವನ್ನು ಪರಿಗಣಿಸುವುದು. ಐವತ್ತು ಶೇಕಡ ಐವತ್ತರಷ್ಟು ಪಠ್ಯವನ್ನೇ ಪರಿಗಣಿಸುತ್ತದೆ. ಮೂವತ್ತು ಲಿಖಿತ ಪ್ಲಸ್ ಇಪ್ಪತ್ತು ಮೌ ಮೌಖಿಕ ಒಟ್ಟು ಐವತ್ತು ಅಂಕಗಳನ್ನು ಪರೀಕ್ಷೆ ನಡೆಸಿ ಅದನ್ನು ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸುವುದು. ನೋಡಿ, ಇಂಗ್ಲಿಷ್ ಭಾಷೆಗೆ ಹತ್ತು, ಲಿಖಿತ ನಲವತ್ತು, ಮೌಖಿಕ ಐವತ್ತು ಅಂಕಗಳಿಗೆ ಪರೀಕ್ಷೆ ನಡೆಸಿ ಇದನ್ನು ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸುವುದು ಅಂತ ವೆರಿ ಕ್ಲಿಯರ್ ಆಗಿ ಇಲ್ಲಿ ಕೊಟ್ಟಿದ್ದಾರೆ. ಆಯಾ ತರಗತಿ ಮತ್ತು ವಿಷಯಕ್ಕೆ ನಿಗದಿಪಡಿಸಿದ ಎಸ್ ಎ ಒನ್ ಅಂದರೆ ಈಗ ಮಿಡ್ ಟರ್ಮಲ್ ಆಗಿದೆಯಲ್ಲ, ಅರ್ಧವಾರ್ಷಿಕ ಪರೀಕ್ಷೆ ಅಂತ ನಾವೇನು ಹೇಳ್ತೀವಿಲ್ಲ, ಅದು ಎಸ್ ಎ ಒನ್ನರ ಮೌಲ್ಯಮಾಪನಕ್ಕೆ ಪರಿಗಣಿಸಿದ ನಂತರ ಉಳಿದ ಶೇಕಡ ಐವತ್ತರಷ್ಟು ಪಠ್ಯವನ್ನು ಪರಿಗಣಿಸುವುದು. ಇಲ್ಲಿ ನೋಡಿ, ಐದನೆಯ ತರಗತಿ ಮೌಲ್ಯಾಂಕನ ಯಾವ ರೀತಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ನೀಡಿರುವಂತೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಪಠ್ಯ ವಸ್ತುಗಳನ್ನು ಪರಿಗಣಿಸುವುದು.
ಫೆಬ್ರವರಿ ಬರ್ತಾ ಇದ್ದಾಗಿ ಎಸ್ ಎ ಟುಗೆ ಬದಲಾಗಿ ನಡೆಸುವ ಮೌಲ್ಯಾಂಕನಕ್ಕೆ ಎಲ್ಲ ಭಾಷೆ ಮತ್ತು ಕೋರ್ ವಿಷಯಗಳು ಅಂದರೆ ಗಣಿತ, ಸೈನ್ಸ್, ವಿಜ್ಞಾನ ಅಂತ ಹೇಳ್ತೀವಲ್ಲ, ಸಮಾಜಶಾಸ್ತ್ರ, ಅವುಗಳು ಮೌಖಿಕ ಮತ್ತು ನಲವತ್ತು ಅಂಕಗಳಿಗೆ ಲಿಖಿತ ಒಟ್ಟಾರೆ ನೋಡಿ ವಿಷಯಗಳಿಗೆ ಹತ್ತು ಅಂಕ, ಮೌಖಿಕ ನಲವತ್ತು, ಒಟ್ಟು ಐವತ್ತು ಅಂಕಗಳು. ಓಕೆ, ಇದು ಯಾವುದು? ಎಸ್ ಎ ಟೂಗೆ ಅಂಕಗಳನ್ನು ನಡೆಸಿ ಮೌಲ್ಯಾಂಕನ ನಡೆಸಿ ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸುವುದು. ಅಂತಿಮವಾಗಿ ಫಲಿತಾಂಶವನ್ನು ನಿರ್ಣಯಿಸಲು ನೋಡಿ S F A one, F A two, F A three, F A four ಮತ್ತು S A one first term ಅಂತ ನಾವೇನು ಹೇಳ್ತೀವಲ್ಲ ಅದೆಲ್ಲ, ಮತ್ತು ಎಸ್ ಎ ಟು ಅಂಕಗಳನ್ನು ಸೆಕೆಂಡ್ ಟರ್ಮ್ ಅಂಕಗಳನ್ನು ಹದಿನೈದು ಪ್ಲಸ್ ಹದಿನೈದು ಪ್ಲಸ್ ಹದಿನೈದು ಪ್ಲಸ್ ಹದಿನೈದು ಪ್ಲಸ್ ಇಪ್ಪತ್ತು ಇಪ್ಪತ್ತು ಒಟ್ಟು ನೂರರಂತೆ ಪರಿಗಣಿಸುವುದು. ಸಾಮಾನ್ಯವಾಗಿ ಇದು ಗೊತ್ತಾಗುತ್ತದೆ ಎಲ್ಲರಿಗೂ. ಶಾಲೆಗಳಿಂದ ಸ್ಯಾಟ್ಸಿನಲ್ಲಿ ದಾಖಲಿಸಿರುವ F A one, F A two, F A three, F A four, F A ಒನ್ನಿಂದ F A four ಈ ನಾಲ್ಕು ಎಕ್ಸಾಮ್ ಟೆಸ್ಟ್ಗಳನ್ನು ಮಾಡಿರ್ತಾರಲ್ಲ ಶಾಲೆಗಳಲ್ಲಿ, ಅದು ಎಸ್ ಎ ಒನ್ ಅಂಕಗಳೊಂದಿಗೆ ಎಸ್ ಎ ಟು ಪರಿವರ್ತಿಸಿ ಇಪ್ಪತ್ತು ಅಂಕಗಳನ್ನು ಮೇಲ್ಕಂಡ ಪರಿಗಣಿಸಿದ ಮೇಲ್ಕಂಡ ಮೇಲ್ಕಂಡಂತೆ ಪರಿಗಣಿಸಿ ಫಲಿತಾಂಶವನ್ನು ನಿರ್ಣಯಿಸುವುದು. ಈ ರೀತಿಯಾಗಿ ನಿರ್ಣಯವನ್ನು ಮಾಡ್ತಾ ಇದ್ದಾರೆ. ಯಾವುದು? ಮೌಲ್ಯಾಂಕನ ಪರೀಕ್ಷೆ ಐದನೇ ತರಗತಿ. ಹಾಗೆ ಅದೇ ರೀತಿಯಾಗಿ ಆರರಿಂದ ಎಂಟನೆಯ ತರಗತಿ ಮತ್ತು ಇಲ್ಲಿ ಎಂಟನೆಯ ತರಗತಿ ಅಂತ ಸಪರೇಟ್ ಕೊಟ್ಟಿದ್ದಾರೆ. ಸಂಕಲನಾತ್ಮಕ ಮೌಲ್ಯಮಾಪನ ಎಸ್ ಎ ಟು ಆಯಾ ತರಗತಿ ಮತ್ತು ವಿಷಯಕ್ಕೆ ಸಂಬಂಧಪಟ್ಟಿಲ್ಲ. ಆಯಾ ತರಗತಿ ಅಂದರೆ ಆರನೇ, ಆರು, ಏಳು, ಎಂಟು. ವಿಷಯ ಅಂತ ಹೇಳಿದ್ರೆ ಈ ಭಾಷೆಗಳು ಇರುತ್ತದೆ ಮತ್ತು ಕೋರ್ಸ್ ಸಬ್ಜೆಕ್ಟ್ಗಳು ಕೂಡ ಇರುತ್ತದೆ. ಓಕೆ, ಈಗ ಇಲ್ಲಿ ನೋಡಿ ಜೂನ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಾರ್ಷಿಕ ಪಠ್ಯವಸ್ತುಗಳು ಸೇಮ್ ಇರುತ್ತದೆ ಇಲ್ಲೆಲ್ಲ. ಈಗ ಐದನೇ ತರಗತಿದು ಒಂದು ನೋಡಿದ್ವಲ್ಲ ಹಾಗೆ ಇರುತ್ತದೆ ನೋಡಿ, ಇದೆಲ್ಲ ಸೇಮ್. ಒಂದು ನೋಡಿದರೆ ಗೊತ್ತಾಗುತ್ತದೆ. ಆ ತರಗತಿಗೆ ಸಂಬಂಧಪಟ್ಟಂತೆ ನಾವು ಒಂದು ನೋಡಿಕೊಂಡ್ರೆ ಸಾಕು. ಯಾವುದು ಯಾವುದಂದ್ರೆ ಇಲ್ಲಿ ಲಿಖಿತ ಹೇಗಿರುತ್ತದೆ, ಮೌಖಿಕ ಹೇಗೆ, ಓಕೆ, ಇಪ್ಪತ್ತು ಅಂಕಗಳನ್ನು ಹೇಗೆ ಯಾವ ರೀತಿಯಾಗಿ ಅವರು ಡಿಬೇಟ್ ಮಾಡ್ತಾರೆ, ಯಾವ ರೀತಿ ಅಂಕಗಳನ್ನು ನಾವು ತೆಗೆದುಕೊಳ್ಳಬಹುದು ಅನ್ನೋದನ್ನು ಇಲ್ಲಿ ತಿಳಿಸಿದ್ದಾರೆ. ಇದು ಈ ಒಂದು ಸುತ್ತೋಲೆಯಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಎಂಟನೇ ತರಗತಿದು ಅಷ್ಟೇ ನೋಡಿ, ಎಲ್ಲ ತರಗತಿಗಳು ಆಯಾ ತರಗತಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ ಎಂಟನೇ ತರಗತಿ, ಒಂಬತ್ತನೇ ತರಗತಿ, ಈಗ ಆಯಾ ತರಗತಿಗೆ ಸಂಬಂಧಪಟ್ಟ ಹಾಗೆ ಎಲ್ಲ ಭಾಷೆಗೆ ಇಪ್ಪತ್ತೈದು ಅಂಕಗಳು. ದ್ವಿತೀಯ ಭಾಷೆ ನೋಡಿ ಇಲ್ಲಿ ಪ್ರಥಮ ಭಾಷೆ ಇಲ್ಲಿ ಮಾತ್ರ ಒಂದು ಒಂಬತ್ತನೇ ತರಗತಿಯಲ್ಲಿ ಆಂತರಿಕ ಮೌಲ್ಯಮಾಪನದಲ್ಲಿ ನಾಲ್ಕು ರೂಪಣಾತ್ಮಕ ಮೌಲ್ಯಾಂಕನ F A one, F A two, F A three, F A four fifty ಐವತ್ತು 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 ಒಟ್ಟು ಇನ್ನೂರು ಅಂಕಗಳಿಗೆ ನಿರ್ಣಯಿಸಿ ಪ್ರಥಮ ಭಾಷೆಗೆ ಇಪ್ಪತ್ತೈದು ಅಂಕಗಳಿಗೆ ಹಾಗೂ ದ್ವಿತೀಯ ಮತ್ತು ತೃತೀಯ ಭಾಷೆಗೆ ಮೂರು ಕೋರ್ ಅಂದರೆ ಗಣಿತ, ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ಹೀಗೆ ವಿಷಯಗಳಿಗೆ ತಲಾ ಇಪ್ಪತ್ತು ಅಂಕಗಳಿಗೆ ಪರಿವರ್ತಿಸಿ, ಅಂದರೆ ಇಪ್ಪತ್ತೈದು, ಇಪ್ಪತ್ತು, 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 ಒಟ್ಟು ನೂರ ಇಪ್ಪತ್ತೈದು ಅಂಕಗಳಿಗೆ ಪರಿವರ್ತಿಸಿ ಆಂತರಿಕ ಮೌಲ್ಯಮಾಪನಕ್ಕೆ ಪರಿಗಣಿಸುವುದು ಅಂತ ಇಲ್ಲಿ ಸಪ್ರೆ ಒಂಬತ್ತನೇ ತರಗತಿಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಮತ್ತೆ ಹೇಳಿದ್ದಾರೆ ನೋಡಿ. ಎಸ್ ಎ ಟೂನು ಸೇಮ್ ಹಾಗೆ. ಇಲ್ಲಿ ಪ್ರಥಮ ಭಾಷೆಗೆ ನೂರು, ದ್ವಿತೀಯ ಮತ್ತು ತೃತೀಯ ಭಾಷೆ ಹಾಗೂ ಕೋರ್ ವಿಷಯಗಳಿಗೆ ತಲಾ ಎಂಬತ್ತು ಅಂಕಗಳಿಗೆ, ಅಂದರೆ ನೂರು ಪ್ಲಸ್ ಎಂಬತ್ತು, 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 ಒಟ್ಟು ಐನೂರು ಅಂಕಗಳಿಗೆ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯನ್ನು ನಡೆಸುವುದು, ಅಂತಿಮವಾಗಿ ಫಲಿತಾಂಶ ನಿರ್ಧರಿಸುವುದು. ಆಂತರಿಕ ಮೌಲ್ಯಮಾಪನ ಅಂಕಗಳಿಗೆ ಎಸ್ ಎ ಟು ಬದಲಾಗಿ ನಡೆಸುವ ಮೌಲ್ಯಾಂಕನ ಲಿಖಿತ ಪರೀಕ್ಷೆಯ ಅಂಕಗಳನ್ನು ಪರಿಗಣಿಸುವುದು. ಸೇಮ್ ಇರುತ್ತದೆ ಇದೆಲ್ಲ. ಓಕೆ, ಅಂತಿಮ ಪರೀಕ್ಷೆ ಅಂದರೆ ಫೈ ಅದು ಲಾಸ್ಟ್ ಫೈನಲ್ ಎಕ್ಸಾಮ್ ಅಂತ ಹೇಳ್ತೀವಲ್ಲ, ವಾರ್ಷಿಕ ಪರೀಕ್ಷೆ ಅಂತ ಹೇಳ್ತೀವಲ್ಲ, ಅಂತಿಮ ವಾರ್ಷಿಕ ಪರೀಕ್ಷೆ ಅಂಶಗಳನ್ನು ಆಧರಿಸಿ ಫಲಿತಾಂಶವನ್ನು ನಿರ್ಧರಿಸುವುದು. ಮೇಲಿನ ತಿದ್ದುಪಡಿ ಅಂಶಗಳನ್ನು ಪರಿಗಣಿಸಿ ಐದು, ಎಂಟು ಮತ್ತು ಒಂಬತ್ತನೆಯ ತರಗತಿ ಮೌಲ್ಯಾಂಕನ ಮತ್ತು ಮೌಲ್ಯಮಾಪನ, ನೋಡಿ ಮೌಲ್ಯಾಂಕನ ಮತ್ತು ಮೌಲ್ಯಮಾಪನ ಕಾರ್ಯಗಳನ್ನು ಕೈಗೊಳ್ಳಲು ಸೂಚಿಸಿದೆ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ. ಇದನ್ನು ತಿದ್ದುಪಡಿ ಆಗುತ್ತದೆ ಅಂತ ಅವರು ಒಂದು ಸುತ್ತೋಲೆಯನ್ನು ಡಿಪಾರ್ಟ್ಮೆಂಟಿನಿಂದ ಕಳುಹಿಸಿಕೊಟ್ಟಿದ್ದಾರೆ. ಈ ಆಧಾರದ ಮೇಲೆ ನಡೆಸಲಾಗುವುದು ಮೌಲ್ಯಾಂಕನ ಪರೀಕ್ಷೆ. ಇದೇ ಪ್ರಕಾರದಲ್ಲಿ ಸಾಮಾನ್ಯವಾಗಿ ಹೋಗುತ್ತದೆ. ಓಕೆ, ಅಷ್ಟೆಲ್ಲ ನಿಮಗೆ ಲೈಕ್ ಮಾಡಿ, ಯಾಕಂದರೆ ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರು ಕೂಡ ಲೈ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ರೀಚ್ ಆಗಬೇಕಾಗುತ್ತದೆ, ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೂ ಗೊತ್ತಾಗಬೇಕಾಗುತ್ತದೆ. ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. Thank you. Bye bye.